ನಾವು ವೈಟ್ ಫೀಲ್ಡ್ ಕಡೆಯಿಂದ ಬಂದರೆ ಏರ್ಪೋರ್ಟ್ ಒಳಗಡೆ ಡ್ರಾಪ್ ಮಾಡೋಕ್ಕೆ ಹೇಗೆ ಹೋಗಬೇಕು ಅಂತ ಹೇಳಿ ಮಾಡ್ತಿರೋ ವಿಡಿಯೋ ಇದು. ಟರ್ಮಿನಲ್ 2ಗೆ ಹೋಗೋ ದಾರಿ ಇದು. ವೈಟ್ ಫೀಲ್ಡಿಂದ ಬಂದರೆ ಹೀಗಿರುತ್ತೆ ಬ್ಯಾಕ್ ರೋಡ್ ಇದು. ಟೋಲಲ್ಲಿ ಬರೋದು ಬಂದರೆ ಲಾಂಗ್ ಆಗುತ್ತೆ. ಮ್ಯಾಪಲ್ಲೆಲ್ಲ ಇದೇ ರೂಟಲ್ಲಿ ಕರ್ಕೊಂಡು ಹೋಗುತ್ತೆ. ಸರ್ಕಲ್ ಬರುತ್ತೆ, ಗಾಳಮ್ಮ ಸರ್ಕಲ್ ಅಂತ ಹೇಳಿ. ಇಲ್ಲಿ ರೈಟ್ ತಗೋಬೇಕು. ಸಿಗ್ನಲ್ ಆಗಿದೆ, ಗಾಳಮ್ಮ ಸರ್ಕಲ್ ಅಂತ ಹೇಳಿದ್ದು. ಇಲ್ಲಿ ರೈಟ್ ತಗೊಂಡ್ರೆ ನೆಕ್ಸ್ಟ್ ಒಂದು ಸಿಗ್ನಲ್ ಬರುತ್ತೆ, ಅಲ್ಲಿ ರೈಟ್ ತಗೋಬೇಕು. ಇಲ್ಲಿ ಲೆಫ್ಟ್ ಕಾಣೋದೆಲ್ಲ ನಮ್ಮ ಡ್ರೈವರ್ಗಳು ಗಾಡಿಗಳು, ರೈಟು ಅಷ್ಟೇ. ಎಲ್ಲ ನೈಟ್ ಡ್ಯೂಟಿ ಮಾಡ್ತಾರೆ, ಡೇ ಮಾಡಿಬಿಟ್ಟು ನಿದ್ದೆ ಬಂದಿರುತ್ತೆ, ಮಲಗಿರ್ತಾರೆ. ರಾತ್ರಿ 12-1 ಗಂಟೆ ಮಾಡಿ. ಒಳಗಡೆ ಎಲ್ಲ ಪಾರ್ಕಿಂಗ್ ಇದ್ದಾವೆ. 20 ರೂಪಾಯಿ ಒಂದು, 20-30 ರೂಪಾಯಿ ಇದೆ ಆವಾಗ. ಈಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಇಲ್ಲೇ ಹಾಕಿದ್ರೆ ಡೇ ಟೈಮಲ್ಲಿ ಪೊಲೀಸರು ಪೆನಾಲ್ಟಿ ಹಾಕಕ್ಕೆ ಬರ್ತಾರೆ ಇಲ್ಲಿ, ಟೋಯಿಂಗ್ ಅವರು. ಬ್ಯಾಕ್ ರೋಡಲ್ಲಿ ಬಂದರೆ ನೈಟ್ ಹೀಗಿರುತ್ತೆ ನೋಡಿ. ಇದು ಬ್ಯಾಕ್ ರೋಡು. ಸ್ಟೇಟ್ ಬಂದರೆ ಈ ರೋಡ್ ಸಿಕ್ಕಲ್ಲ ನಮಗೆ. ಟೋಲಿಂದ ಬಂದರೆ 7 ಕಿಲೋಮೀಟ್ರ್ ದೂರನೇ ಇದೆ ಟೋಲ್. ಅಲ್ಲಿಂದ ಏರ್ಪೋರ್ಟ್ ಫ್ಲೈಓವರ್ ಹತ್ತಿದ್ರೆ. ನೆಕ್ಸ್ಟ್ ಸಿಗ್ನಲ್ ಕಾಣುತ್ತೆ, ಬೋರ್ಡ್ ಇದೆ, ಅಲ್ಲಿಂದ ರೈಟ್. ಇದು ಟರ್ಮಿನಲ್ 1, 2ಕ್ಕೆ ಹೋಗ್ಬೇಕಾದ್ರೆ ಸಿಗ್ನಲಿಂದ ರೈಟ್ ತಗೋಬೇಕು. ಸಿಗ್ನಲ್ ರೈಟು ನಡೀತದೆ. ಯಾರು ಈ ರೋಡಲ್ಲಿ ಬರೋರಿಲ್ಲ, ಕಸ್ಟಮರ್ ಬರೋಲ್ಲ, ಡ್ರೈವರ್ಗಳು ಹೋಗಲ್ಲ, ಯಾವ ಫೈನ್ಗಳೇನಿಲ್ಲ ಇಲ್ಲಿ. ಏರ್ಪೋರ್ಟ್ ರೋಡ್ ಇದು. ನಿಮಗೆ ಇಲ್ಲಿ ಒಂದು ಕಸ ಕಾಣಲ್ಲ, ಪೇಪರು ಕಾಣಿಸಲ್ಲ, ಆ ಥರ ಕ್ಲೀನಾಗಿ ಇಟ್ಟಿರ್ತಾರೆ. ಇದೇ ಥರ ನಮ್ಮ ಸಿಟಿ ಒಳಗಡೆ ಒಂದು ರೋಡ್ ಕಾಣಲ್ಲ. ಕಾಣದೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿದೆ. ಅದೆಲ್ಲ ಕಂಪ್ನಿಯವರೆಲ್ಲ ದುಡ್ಡು ಹಾಕಿ ಮೇಂಟೆನೆನ್ಸ್ ಮಾಡ್ತಾರಂತ. ಬಟ್ ಇದು ಈ ಥರ ಅಂತೂ ಇಲ್ಲ, ಇಲ್ಲ ನಮ್ಮ ಬೆಂಗಳೂರಲ್ಲೇ ಸಿಕ್ಕಲ್ಲ ಬಿಡಿ. ಹೇಗಿದೆ ನೋಡಿ. ಇದು 2019ರಲ್ಲಿ ಓಪನ್ ಮಾಡಿರೋದು, ಜೂನ್ ಮಂತಲ್ಲಿ ಓಪನ್ ಆಗಿರೋದು ಈ ರೋಡು. ಅಲ್ಲಿ.
ಮುಂದೆ ವಿಡಿಯೋ ಮಾಡ್ತೀನಿ, ಸ್ಟಾಪ್ ಮಾಡ್ತೀನಿ. ಹಂಗೆ ಬಂದರೆ ನೆಕ್ಸ್ಟು ಡೌನಲ್ಲಿ ಒಂದು ಸಿಗ್ನಲ್ ಸಿಗುತ್ತೆ. ಸಿಗ್ನಲ್ ಸ್ಟ್ರೇಟ್ ಹೋಗ್ಬೇಕು. ಈ ಸಿಗ್ನಲ್ ರೈಟ್ ಏನು ತಗೊಂಡ್ರೆ ಪಾರ್ಕಿಂಗ್ ಹೋಗ್ಬೋದು ಅಷ್ಟೇ. ಇಲ್ಲಿ ಲೆಫ್ಟ್ ಹೋದರೆ ಎಕ್ಸಿಟ್ ಇರೋದು, ಇದು ಈ ಕಡೆ ಹೋಗುತ್ತೆ. ನೆಕ್ಸ್ಟ್ ಸಿಗ್ನಲ್ ಪಾಸ್ ಬ್ರಿಗೇಡ್ ಅಂತ ಹೇಳಿದೆ, ಸರ್ಕಲ್, ಬ್ರಿಗೇಡ್ ಸರ್ಕಲ್ ಅಂತ ಕರಿತೀವಿ. ಲೈಟ್ ಆಫ್ ಮಾಡಿದ್ದಾರೆ ಯಾಕೆ ಇವತ್ತು ಟೈಮ್ ಆಗಿದೆ. ಇಲ್ಲಿಂದ ಅಲ್ಲಿ ಲೈಟ್ ಕಾಣ್ತಿರೋದು ಟರ್ಮಿನಲ್ 1 ಅದು. ಟರ್ಮಿನಲ್ 1ಗೆ ಹೋಗ್ಬೇಕಾದ್ರೆ ಇಲ್ಲಿ ಸ್ಟ್ರೇಟ್ ಹೋಗ್ಬೇಕು ನಾವು. ಟರ್ಮಿನಲ್ सर, आप टर्मिनल 2 है ना? आप ड्रॉप टर्मिनल 1 पे डाल दिया है। आपका लोकेशन टर्मिनल 1 पे दिखाना है। इधर देख, इधर देख। ಇದು ಟರ್ಮಿನಲ್ 1ಗೆ ಹೋಗ್ಬೇಕಾದ್ರೆ ರೋಡ್ ಇದು. ನಮ್ಮ ಕಸ್ಟಮರ್ 2ಗೆ ಹೋಗ್ಬೇಕಂತೆ. 2ಗೆ ಹೋಗ್ಬೇಕಾದ್ರೆ ಇಲ್ಲಿ ಸಿಗ್ನಲ್ ಆದಮೇಲೆ ರೈಟ್ ಸ್ಟ್ರೇಟ್ ಹೋದರೆ ಟರ್ಮಿನಲ್ 1 ಹೋಗ್ಬೇಕು. ಇದು 2 ಅಂದರೆ ಬ್ರಿಗೇಡ್ಸ್ ಸಿಗ್ನಲ್ ದಾಟಿದ ಮೇಲೆ ನೆಕ್ಸ್ಟ್ ರೈಟ್ ತಗೋ, ಯಾವ ಸಿಗುತ್ತೆ ರೈಟ್ ಅದೇ ಟರ್ನ್ ಮಾಡ್ಕೊಂಡ್ರೆ ಟರ್ಮಿನಲ್ 2 ಹೋಗ್ಬೇಕು. ಇಲ್ಲೊಂದು ಅಪ್ ರೋಡ್ ಕಾಣುತ್ತೆ. ಈ ರೋಡ್ ಬಂದ್ಬಿಟ್ಟು ಪಿಕಪ್, ಟರ್ಮಿನಲ್ 1 ಪಿಕಪ್ ಹೋಗಂತ ರೋಡು. ಓಲಾ ಊಬರ್ ಆಗಲಿ ನೀವು ಪರ್ಸ್ನಲ್ ಆಗಲಿ ಮೇಲ್ಗಡೆ ಹತ್ತೋದು. ಓಲಾ ಊಬರ್ ಸ್ಟ್ರೇಟ್ ಹೋಗೋದು. ಇದು ತಾಜ್ ಹೋಟೆಲು. ಇದು ನಾನು ಮಾಡ್ತಿರೋದು ಬರೀ ಡ್ರಾಪ್ಗೆ, ಪಿಕಪ್ದಲ್ಲ ಇದು. ಟರ್ಮಿನಲ್ 2ಗೆ ಡ್ರಾಪ್. ಇಲ್ಲಿ ರೈಟ್ ಸೈಡ್ ಹೋಗ್ಬಾರ್ದು, ಇಲ್ಲಿ ಲೆಫ್ಟಲ್ಲೇ ಇರ್ಬೇಕು ನಾವು. ಲೆಫ್ಟಲ್ಲಿ ಹೋದರೆ ಡ್ರಾಪು, ರೈಟಲ್ಲಿ ಹೋದರೆ ಪಿಕಪ್. ಅಲ್ಲಿ ತುಂಬ ಕನ್ಫ್ಯೂಸ್ ಇದೆ, ಅದ್ರದ್ದು ಒಂದು ವಿಡಿಯೋ ಮಾಡ್ತೇನೆ. ಟರ್ಮಿನಲ್ 2 ಡ್ರಾಪ್ಗೆ ಅದೆಲ್ಲ ಟರ್ಮಿನಲ್ 1. ಇಲ್ಲಿ ಈ ಕಡೆ ಎಲ್ಲ ಕಾಣ್ತಿರೋದು, ಲೈಟ್ ಕಾಣ್ತಿರೋದೆಲ್ಲ ಟರ್ಮಿನಲ್ 1. ಯಾರಾದರೂ VIPಗಳು ಬಂದರೆ ಸ್ಟ್ರೇಟು, ಅದು ಸ್ಟೇಟ್ ಅಂದರೆ ಜಾಸ್ತಿ ದೂರನಿಲ್ಲ. ಇದು ಟರ್ಮಿನಲ್ 2.
ಡ್ರಾಪ್ ನೋಡಿ, ಇದು ಹಿಂಗಿರುತ್ತೆ. ನಾನು ಹೀಗಿದೆ ನೋಡಿ ಟರ್ಮಿನಲ್ 2. ಎಲ್ಲ ಮೇಲೆ ನೋಡಿದ್ರು ಒಂಥರ ಪಾರ್ಕ್ ಥರ ಮಾಡಿ ಗಿಡಗಳು ಹಾಕಿದ್ದಾರೆ. ಇಲ್ಲಿ ಜಾಸ್ತಿ ಹೊತ್ತು ನಿಲ್ಸೋಂಗೂ ಇಲ್ಲ, ನಿಲ್ಲಿಸಿದ್ರೆ ಪೆನಾಲ್ಟಿ ಹಾಕಕ್ಕೆ ಬರ್ತಾರೆ. ಅಪ್ಪಿ ತಪ್ಪಿ ಯಾರನ್ನಾದ್ರೂ ಪಿಕಪ್ ಮಾಡೋಕ್ಕೆ ಹೋದರೆ ಇಲ್ಲಿ ಅಷ್ಟೇ, ಫೈನ್ ಬರ್ದ್ಬಿಡ್ತಾರೆ, ಇಮಿಡಿಯೇಟಾಗಿ ಬರೀತಾರೆ. ಇದು ಟರ್ಮಿನಲ್ 2ದು video drop. Stop sir. ಇದು 6:31 sir, 6:31. ನೋಡಿ ಹಿಂಗಿದೆ ಟರ್ಮಿನಲ್ 2. ಎಲ್ಲ ಕಡೆನೂ ಡ್ರಾಪ್ ಮಾಡ್ಬೋದು, ಇಲ್ಲಿ ಡ್ರಾಪ್ ಮಾಡಬೇಕು. ಅದು ಒಳಗಡೆ ಬಂದ್ಬಿಟ್ಟು VIP, ಯಾರು MLA ಬರಲಿ, MP ಬರಲಿ, ರಾಜಕಾರಣಿ ಹೀರೋಗಳು ಬರಲಿ, ಇವರು ನಮ್ಮ ಕಸ್ಟಮರು ಹೋಗ್ತಾ ಇದ್ದಾರೆ. ಹೇಗಿರುತ್ತೆ ಇದು ಟರ್ಮಿನಲ್ 2. ಪಿಕಪ್ ಬಂದ್ಬಿಟ್ಟು ಇದ್ರ ಕೆಳಗಡೆ ಅಂಡರ್ ಪಾಸ್ 2 ಫ್ಲೋರ್ ಇದೆ, ಫಸ್ಟ್ ಒಂದು ಸೆಕೆಂಡ್ ಒಂದು ಹಾಗಿರುತ್ತೆ ಇದರಲ್ಲಿ. ತುಂಬ ಜಾಸ್ತಿ ಆಗುತ್ತೆ, ಲೆಂತ್ ಆಗುತ್ತೆ ವಿಡಿಯೋ, ಸಾಕು ಅಷ್ಟು ಮಾಡ್ತಿದ್ದೀನಿ ಇವತ್ತು. ಟರ್ಮಿನಲ್ 2ಗೆ ಬಂದರೆ ಇಲ್ಲಿ ಡ್ರಾಪ್ ಮಾಡಬೇಕು. ಈ ಲೈನು ಇಲ್ಲ ಆ ಲೈನು, ಆ ಲೈನ್ಗೆ ಹೋಗೋಕ್ಕೆ ಬಿಡಲ್ಲ ಯಾರು. ಸೆಕ್ಯೂರಿಟಿ ಈ ಕಡೆ ತಳ್ತಾನೆ, ಬ್ಯಾರಿಕೇಡ್ ಹಾಕಿರ್ತಾನೆ ಅಲ್ಲಿ. ಏರ್ಪೋರ್ಟ್ ಟ್ಯಾಕ್ಸಿಲಿ ಬಿಡ್ತಿದ್ರು ಮುಂಚೆ, ಇಲ್ಲಿ ಹೆಂಗಿದೆ ಗೊತ್ತಿಲ್ಲ. ಟರ್ಮಿನಲ್ 1ನಲ್ಲಿ ಬಿಡ್ತಾಯಿದ್ರು. ಅಲ್ಲಿ ಬರ್ತಿದೆ ಅಂದರೆ ಏರ್ಪೋರ್ಟ್ ಟ್ಯಾಕ್ಸಿನೂ ಹೊರಗಡೆನೆ. ನೋಡಿ ಏರ್ಪೋರ್ಟ್ ಟ್ಯಾಕ್ಸಿ ಅವ್ರನ್ನೂ ಹೊರಗಡೆನೆ. ಸ್ಟಾಪ್ ಮಾಡೋಣ ಟ್ರಿಪ್ಪು. ಓಕೆ, ಈ ಥರ ರೇಟಿಂಗು. ಸುರಕ್ಷಿತ ರೈಡ್ ಅಂತ 60-80 ಮೇಲೆ ಬಂದಿಲ್ಲ, ಅದರಿಂದ ಸುರಕ್ಷಿತ ರೈಡ್ ಅಂತ ಹಾಕ್ತೇನೆ. 12 ಗಂಟೆಯಿಂದ ಮಾಡಿದರೆ 800 ರೂಪಾಯಿ ಬಿಲ್ ಆಗಿದೆ ಇವತ್ತಿಂದ ಅರ್ನಿಂಗ್ಸ್. ಬಿಸ್ನೆಸ್ ಕಡಿಮೆ ಇವತ್ತು. ಇಲ್ಲಿ ಮಾತ್ರ ಪಿಕಪ್ ಮಾಡೋಕ್ಕೆ ಹೋಗಬೇಡಿ, ಯಾರೇ ಇರಲಿ. ಕಸ್ಟಮರ್ನು ಸೈಡ್ ಪಿಕಪ್ ಮಾಡಿದ್ರೆ ಮಾತ್ರ ಒಂದು ಸರಿ 100 ರುಪೀಸ್ ಹಾಕ್ತಾರೆ. ನೆಕ್ಸ್ಟ್ ಟೈಮ್ ಬಂದರೆ 500 ಹಾಕ್ತಾರೆ. ನೆಕ್ಸ್ಟ್ ನೀನು ಅದೇ ಥರ ಆಟ ಆಡ್ತಾ ಇದ್ದರೆ ಪೊಲೀಸರನ್ನ ಕರೆಸ್ತಾರೆ ಇಲ್ಲಿ ಡೈರೆಕ್ಟಾಗಿ. ಹೊರಗಡೆ ಪೊಲೀಸರು ಬರೋಲ್ಲ, ಏರ್ಪೋರ್ಟ್ ಅವರೇ ಪೊಲೀಸರು ಇದ್ದಾರೆ ಇಲ್ಲಿ. ಏರ್ಪೋರ್ಟ್ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಬಂದು ಎತ್ತಾಕೊಂಡು ಹೋಗ್ತಾರೆ. ಯಾವುದೇ ಇರಲಿ, ಬಟ್ ಪಿಕಪ್ ಮಾಡ್ಬೇಕಂತಂದರೆ ಇಲ್ಲಿ ಅವ್ರ ನಂಬರ್ ನಿಮ್ಮ ಹತ್ರ ಇರಬೇಕು, ನಿಮ್ಮ ನಂಬರು ಅವ್ರ ಹತ್ರ ಇರಬೇಕು. ಆವಾಗ ಏನು ಮಾತಾಡಲ್ಲ, ಯಾರು ಮಾತಾಡ್ಸಲ್ಲ. ಇದು ನೋಡಿ ಹಿಂಗಿರುತ್ತೆ. ಇದೆಲ್ಲ ರನ್ವೇ.
ಇದು ರೆಡ್ ಲೈಟ್ ಕಾಣ್ತಿದಾವಲ್ಲ, ಫ್ಲೈಟ್ ಇಳಿಯೋ ಜಾಗ ಅದು, ರನ್ವೇ. ಸೆಕ್ಯೂರಿಟಿ ಬಿಡ್ತಾಯಿಲ್ಲ ನಮಗೆ. ಎಲ್ಲ ರೆಡ್ ಲೈಟ್ ಕಾಣೋದಲ್ಲ ರನ್ವೇ, ಲೈಟ್ಗಳೆಲ್ಲ ಹಾಕಿದ್ದಾರೆ. ರನ್ವೇ ಅದು, ಫ್ಲೈಟ್ ಹತ್ತೋದು ಇಳಿಯೋದಿಲ್ಲೇ. ನಾವು ಅದ್ರ ಹಿಂದ್ಗಡೆಯಿಂದ ಬಂದಿರೋದು, ಈ ಬ್ಯಾಕ್ ರೋಡ್ ವೈಟ್ ಫೀಲ್ಡ್ ಎಲ್ಲ ಆ ಕಡೆ ಇರೋದು. ಸೆಕ್ಯೂರಿಟಿ ಬಿಡ್ತಾ ಇಲ್ಲ. ನಾನೊಂದು ನಿಲ್ಲಿಸಿದ ತಕ್ಷಣ ಇನ್ನೊಂದು ಗಾಡಿ ಬಂದು ನಿಂತ್ಬಿಡ್ತು. ಅದರಿಂದ ಸರಿ, ಬಾಯ್ ಫ್ರೆಂಡ್ಸ್. ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. हाँ, तुम्हारा वीडियो भी आ रहा है, वीडियो किया है। ಪಾಪ ಅವ್ರಿಗೆ ವಾಕಿ ಟಾಕಿಯಲ್ಲಿ ಕ್ಲಾಸ್ ತಗೊಂತಾರೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒಂದು ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ತಲುಪುತ್ತೆ. ನೋಡಿ, ಟರ್ಮಿನಲ್ 1 ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಬಾಯ್. ನೆಕ್ಸ್ಟ್ ಟೈಮ್ ಟರ್ಮಿನಲ್ 1 ವಿಡಿಯೋ ಮಾಡ್ತೀನಿ. ಅದು ಪಿಕಪ್ ಮಾಡೋದನ್ನು ವಿಡಿಯೋ ಮಾಡ್ತೀನಿ. ಪಿಕಪ್ ಯಾವ ಥರ ಮಾಡಬೇಕು, ಡ್ರಾಪ್ ಯಾವ ಥರ ಮಾಡಬೇಕು ಅಲ್ಲಿ ಟರ್ಮಿನಲ್ 1ನಲ್ಲಿ. ಓಲಾ ಊಬರಲ್ಲಿ ಪರ್ಸ್ನಲ್ ಬಂದರೆ ಪರ್ಸ್ನಲ್ ಯಾವ ಥರ ಮಾಡಬೇಕು ಅದನ್ನು ಒಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಟೈಮು. Bye friends.